ನಮ್ಮ ಧ್ವನಿಯನ್ನು ಅಡಗಿಸುವಂಥ ಶಕ್ತಿ ಯಾರಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ನೆರಳಲ್ಲಿ ರಾಜಕಾರಣವನ್ನು ಮಾಡ್ತಾ ಇರೋದು. ಅವರ ನಡೆನೇ ನಮಗೆ ಮಾರ್ಗದರ್ಶನ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅಪ್ಟ ಸಿದ್ದರಾಮಯ್ಯನವರ ಶಿಷ್ಯರು, ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ನಾವು ರಾಜಕಾರಣ ಮಾಡ್ತಾ ಇರೋರು, ಜನಸೇವೆ ಮಾಡ್ತಾ ಇರೋದು. ರಾಜಕಾರಣಿಗಳು ಮಾಡಿದ್ದಾರೆ ಅಂತಲ್ಲ, ಇಲ್ಲಾರೋ ರಿಯಲ್ ಎಸ್ಟೇಟ್ ಅವರು ಇರ್ಬೋದು, ರಾಜಕಾರಣಿಗಳಲ್ಲಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಅದೆಲ್ಲ ಇದನ್ನು ಯಾರೋ ರಿಯಲ್ ಎಸ್ಟೇಟ್ ಮಾಡುವಂಥವ್ರು ಮತ್ತು ಅಧಿಕಾರಿಗಳನ್ನ ತಪ್ಪು ದಾರಿಗೆ ಎಳೆದು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಮಾಡಿರುವಂಥ ಕೆಲಸ ಅಂತ ನನಗನ್ನಿಸ್ತದೆ. ಮೂಡ ನೀವು ಅನ್ಕೊಂಡಂಗೆ ನಮಗೂ ದೂರದ ಬೆಟ್ಟದ ಥರನೇ ಕಾಣ್ತಾ ಇತ್ತು. ಈಗ ನಮಗೆ ಕಲ್ಲೆಲ್ಲೈತೆ, ಮುಳ್ಳೆಲ್ಲೈತೆ ಎಲ್ಲ ಗೊತ್ತಾಯ್ತೈತೆ. ಅದನ್ನೆಲ್ಲವನ್ನು ಸರಿಸಿ ಸುಗಮವಾದ ಹಾದಿಯನ್ನು ಮಾಡ್ತೀವಿ ನಾವು. ನಮ್ಮ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸೋದಕ್ಕೆ ನಾನು ಹೋರಾಟ ಮಾಡೋದು, ನನ್ನನ್ನು ಟಾರ್ಗೆಟ್ ಮಾಡೋರು ಏನು ಮಾಡೋಕ್ಕಾಗುತ್ತೆ? ಆ ಥರ ಏನಾದ್ರು ಮಾಡಿದ್ರೆ ಅದನ್ನು ಎದುರ್ಸೋಕೆ ನಾನು ಸಿದ್ಧಿದ್ದೀನಿ. ಮತ್ತು BJPಯ ಶಾಸಕರಂತ ವತ್ಸ ಅವರು ನಮ್ಮ ನಿರ್ಣಯದ ಪರ ನಿಂತೀವಿ. ನಮ್ಮ ಧ್ವನಿಯನ್ನು ಅಡಗಿಸುವಂಥ ಶಕ್ತಿ ಯಾರಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ನೆರಳಲ್ಲಿ ರಾಜಕಾರಣವನ್ನು ಮಾಡ್ತಾ ಇರೋದು. ಸಿದ್ದರಾಮಯ್ಯ ಸಾಹೇಬರು 50 ವರ್ಷದ ರಾಜಕಾರಣದಲ್ಲಿ ಯಾವ ರೀತಿ ಅವರು ನಡ್ಕೊಂಡ್ರು ಅದನ್ನೆಲ್ಲವನ್ನು ನಾವು ಹತ್ರದಿಂದ ನೋಡಿದ್ದೀವಿ. ಅವರ ನಡೆನೇ ನಮಗೆ ಮಾರ್ಗದರ್ಶನ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅವ್ರು ಯಾರಿಗೂ ಇವತ್ತುವರೆಗ ತಲೆ ಬಗ್ಸುವಂಥ ಕೆಲಸನ ಮಾಡಿಲ್ಲ. ನಾವು ಅವರ ಹಾದಿಯಲ್ಲೇ ನಾವು ನಡೀತೀವಿ. ಯಾರಿಗೂ ತಲೆ ಬಗ್ಸುವಂಥ ವಿಚಾರ ಇಲ್ಲ ಇಲ್ಲಿ. ನಾವೆಲ್ಲರೂ ಅಪ್ಟ ಸಿದ್ದರಾಮಯ್ಯನವರ ಶಿಷ್ಯರು, ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ನಾವು ರಾಜಕಾರಣ ಮಾಡ್ತಾ ಇರೋರು, ಜನಸೇವೆ ಮಾಡ್ತಾ ಇರೋದು, ಜನಗಳ ಜೊತೆಲಿ ಬೆರೀತಾ ಇರೋದು. ಅವ್ರ ಹಾದಿಲಿ ನಾವು ನಡೀತೀವಿ. ಯಾರಿಗೂ ಎದುರುವಂಥದ್ದಿಲ್ಲ.
ಹೇಗಾಗಬೇಕು?
ಪಾರದರ್ಶಕವಾಗಿ 100ಕ್ಕೆ 100 ಆಗುತ್ತೆ. ನಾನು CBIಗೂ ಕೇಳಿದ್ದೀನಿ. ಈಗ ನಾವು ಎಲ್ಲರನ್ನೂ ಒಮ್ಮತದಿಂದ ನಾವು ಸದಸ್ಯರುಗಳೆಲ್ಲ ರಿಟೈರ್ಡ್ ಜಸ್ಟಿಸ್ನ ನೇಮಕಾತಿ ಮಾಡಿ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಹೇಳಿದ್ವಿ. ಹೈಕೋರ್ಟ್ ಜಸ್ಟಿಸ್ನ ಅವರೂ ಇದಕ್ಕೆ ಪೂರಕವಾಗಿ ಇದ್ದಾರೆ. ಇಲ್ಲ ಆಯಿತು, ನೀವು ಹೇಳ್ತಾ ಇರೋದೆಲ್ಲವನ್ನೂ ಮೇಲ್ನೋಟಕ್ಕೆ ತಪ್ಪಾಗಿ ಕಾಣಿಸ್ತಾ ಇರೋದ್ರಿಂದ ಇದಕ್ಕೆ ನಾನು ರೆಸೊಲ್ಯೂಷನ್ ಮಾಡಿದ್ರು ಅವರನ್ನು. ಮತ್ತು ಸರ್ಕಾರಕ್ಕೆ ಪತ್ರವನ್ನು ಬರೆಸುವಂಥ ಕೆಲಸನ ಎಲ್ಲನೂ ಮಾಡ್ತೀನಿ ಅಂತ ಹೇಳಿದ್ರು. ಆ್ಯಸ್ ಎ ಚೇರ್ಮನ್ ಆಗಿ. ರಾಜಕಾರಣಿಗಳು ಮಾಡಿದ್ದಾರೆ ಅಂತಲ್ಲ, ಇಲ್ಲಾರೋ ರಿಯಲ್ ಎಸ್ಟೇಟ್ ಅವರು ಇರ್ಬೋದು, ರಾಜಕಾರಣಿಗಳಲ್ಲಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಅದೆಲ್ಲನೂ ಇದನ್ನು ಯಾರೋ ರಿಯಲ್ ಎಸ್ಟೇಟ್ ಮಾಡುವಂಥವ್ರು ಮತ್ತು ಅಧಿಕಾರಿಗಳನ್ನ ತಪ್ಪು ದಾರಿಗೆ ಎಳೆದು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಮಾಡಿರುವಂಥ ಕೆಲಸ ಅಂತ ನನಗನ್ನಿಸ್ತಾ ಇತ್ತು. ಅದನ್ನೆಲ್ಲ ಒಂದು ತನಿಖೆಯಿಂದ ಗೊತ್ತಾಯ್ತದೆ. ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ 100ಕ್ಕೆ 100 ಗೊತ್ತಾಯ್ತದೆ. ಈಗ ಏನು ನಮ್ಮ ಪ್ರಾಧಿಕಾರದ ಆಸ್ತಿಯನ್ನು ಬೇರೆಯವ್ರಿಗೆ ಪರಭಾರೆ ಮಾಡಬೇಕು ಅಂತ ಹೋಗಿತ್ತು. ಆ ಆಸ್ತಿ ಮತ್ತೆ ಪ್ರಾಧಿಕಾರಕ್ಕೆ ಬರೋವರೆಗೂ ನಮ್ಮೆಲ್ಲರ ನಿರಂತರ ಹೋರಾಟ ಇರ್ತದೆ. ಅದ್ರ ಬಗ್ಗೆ ಎಳ್ಳಷ್ಟು ಅನುಮಾನ ಬೇಡ. ನಾವು ಶಕ್ತಿ ಮೀರಿ ಪ್ರಾಮಾಣಿಕತೆಯಿಂದ ಹೋರಾಟ ಮಾಡ್ತೀವಿ.
ಹೋರಾಟದ ತೀವ್ರತೆ ಹೇಗಿರುತ್ತೆ ಅಂತ ಹರೀಶ್ ಗೌಡ್ರದ್ದು?
ತೀವ್ರತೆ ಅಂತಂದರೆ ಈಗ ಏನು ಹೋರಾಟ ಮಾಡ್ತಾಯಿದ್ದೀವಿ ನಾವು, ಈಗ ಟೆಕ್ನಿಕಲಾಗಿ ಏನು ಮಾಡಬೇಕು, ಲೀಗಲಾಗಿ ಏನು ಮಾಡಬೇಕು, ಸರ್ಕಾರದನ್ನ ನಾವು ಯಾವ ರೀತಿ ನಾವು ಕನ್ವಿನ್ಸ್ ಮಾಡಬೇಕು ನಮ್ಮ ಮುಖ್ಯಮಂತ್ರಿಗಳಿಗೆ, ಅವ್ರಿಗೆ ಯಾವ ರೀತಿ ತಿಳಿಸ್ಬೇಕು, ಅದನ್ನೆಲ್ಲವನ್ನು ಮಾಡ್ತಾಯಿದ್ದೀವಿ. ಮತ್ತು ಅಧಿಕಾರಿಗಳು ಏನು ತಪ್ಪು ಮಾಡೋರೆ ಅದನ್ನೆಲ್ಲನೂ ತಿಳಿಸುವಂಥ ಕೆಲಸನ ನಾವು ಯಾರ್ಯಾರಿಗೆ ಮಾಡಬೇಕು ಅದೆಲ್ಲವನ್ನು ಮಾಡ್ತೀವಿ ನಾವು. ಮೂಡಾಗೆ ಮೆಂಬರಾಗಿ ನಾನಾಗಲಿ, ದರ್ಶನ್ ಧ್ರುವನಾರಾಯಣವರಾಗಲಿ ಎಲ್ಲರನ್ನೂ ಹೊಸ್ದಾಗಿ ಬಂದಿರೋದು ನಾವು. ಮೂಡ ನೀವು ಅಂದ್ಕೊಂಡಂಗೆ ನಮಗೂ ದೂರದ ಬೆಟ್ಟದ ಥರನೇ ಕಾಣ್ತಾಯಿತ್ತು. ಈಗ ನಮಗೆ ಕಲ್ಲೆಲ್ಲೈತೆ ಮುಳ್ಳೆಲ್ಲೈತೆ ಎಲ್ಲವೂ ಗೊತ್ತಾಯ್ತೈತೆ. ಅದನ್ನೆಲ್ಲವನ್ನು ಸರಿಸಿ ಸುಗಮವಾದ ಹಾದಿಯನ್ನು ಮಾಡ್ತೀವಿ ನಾವು. ಅಷ್ಟು ಹೇಳಬಲ್ಲೆ ನಾನು. ಧೈರ್ಯ ಏನಿಲ್ಲ, ಪಾರದರ್ಶಕವಾಗಿ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಪಾರದರ್ಶಕವಾಗಿ ನಾನು ಜನಗಳ ನನ್ನನ್ನು ಆರಿಸ್ಕಳಿಸಿದ್ದಾರೆ. 75,000 ಜನ ಮತ ಕೊಟ್ಟು ನನ್ನನ್ನು ಆರಿಸ್ಕಳಿಸಿದ್ದಾರೆ. ನನ್ನನ್ನು ನ್ಯಾಯಯುತವಾಗಿ ನಡೀತಾನೆ, ನ್ಯಾಯಯುತವಾಗಿರ್ತಾನೆ ಅಂತ ಅಂದ್ಬಿಟ್ಟು ಆರಿಸ್ಕಳಿಸ್ತಾರೆ. ನಾನು ಅದರಂತೆ ನಾನು ನಡೀತೀನಿ. ಯಾವುದೇ ರಾಜಕಾರಣಿ ಆಗಲಿ, ಯಾರೇ ಆಗಲಿ, ಯಾರು ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ. ಯಾರಿಗೆ ಏನೇ ಮಾಡಬೇಕಾದ್ರೂ ಜನ, ನಮ್ಮ ಭಾರತ ದೇಶದ ಪ್ರಜೆಗಳು, ನಮ್ಮ ಕಾನ್ಸ್ಟಿಟ್ಯೂನ್ಸಿನ ಮತದಾರರುಗಳು ನಮಗೆ ಮಾಡಬೇಕು. ಅವ್ರಿಗೆ ಎದುರ್ಕೊಂತೀನೋ ಹೊರತು ನಾನು ಯಾವುದೇ ರಾಜಕಾರಣಿಗಳಿಗಾಗಲಿ, ಅಧಿಕಾರಿಗಳಿಗಾಗಲಿ, ಇನ್ನೊಬ್ರಿಗಾಗಲಿ ಎದುರುವಂಥ ವಿಚಾರ ಇಲ್ಲವೇ ಇಲ್ಲ. ಇಲ್ಲಿ ಏನು ಟಾರ್ಗೆಟ್ ಮಾಡ್ತಾರೆ, ನನ್ನನ್ನು ಏನು ಮಾಡೋಕ್ಕಾಗುತ್ತೆ? ನಾನು ಒಬ್ಬ ಭಾರತ ದೇಶದ ಪ್ರಜೆ. ನಾನು ನಮ್ಮ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸೋದಕ್ಕೆ ನಾನು ಹೋರಾಟ ಮಾಡೋದು, ನನ್ನನ್ನು ಟಾರ್ಗೆಟ್ ಮಾಡೋರು ಏನು ಮಾಡೋಕ್ಕಾಗುತ್ತೆ? ಆ ಥರ ಏನಾದ್ರು ಮಾಡಿದ್ರೆ ಅದನ್ನು ಎದುರ್ಸೋಕ್ಕೆ ನಾನು ಸಿದ್ಧಿದ್ದೀನಿ. ನಾನು ಹೇಳಿದ್ನಲ್ಲ, ದರ್ಶನ್ ಧ್ರುವನಾರಾಯಣವರು, ಬಾಬು ಬಂಡಿ ಸಿದ್ದೇಗೌಡರು, ಮರ್ತಿಬ್ಬೇಗೌಡರು, MLC ತಿಮ್ಮಯ್ಯನವರು, ದಿನೇಶ್ ಗೂಳಿಗೌಡರು, ಮಧು ಮಾದೇಗೌಡರು, ಇವರೆಲ್ಲರೂ ನಮ್ಮ ಪರವಾಗಿ ಸಹಮತವನ್ನು ವ್ಯಕ್ತಪಡಿಸಿದ್ರು. ಮತ್ತು BJPಯ ಶಾಸಕರಾದಂಥ ವತ್ಸ ಅವರು ನಮ್ಮ ನಿರ್ಣಯದ ಪರ ನಿಂತರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.